ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹ್. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು Quran ಇನ ಒಂದು ಬಹಳ ಮುಖ್ಯವಾದ ಆಯತ್ ಬಗ್ಗೆ ಮಾತಾಡೋಣ. ಹೌದು, Surah Al-Baqarah ಅದರ 64ನೇ ಆಯತ್. ಇದು ಒಂದ್ ಕಡೆ ಬನಿ ಇಸ್ರಾಯೇಲ್ ಜನಾಂಗದ ಒಂದು ಘಟನೆಯನ್ನು ಹೇಳುತ್ತೆ, ಅವರ ಅವಿಧೇಯತೆ. ಇನ್ನೊಂದು ಕಡೆ ಅಲ್ಲಾಹನ ಅಪಾರವಾದ ಕರುಣೆ, ದಯೆ ಅದರ ಬಗ್ಗೆನೂ ಬೆಳಕು ಚೆಲ್ಲುತ್ತೆ. ಸೊ ನಮ್ಮ ಇವತ್ತಿನ ಉದ್ದೇಶ ಬರೀ ಇದರ ಅರ್ಥ ತಿಳ್ಕೊಳ್ಳೋದಷ್ಟೇ ಅಲ್ಲ, ಅದರ ಆಳವಾದ ಸಂದೇಶ ಏನು, ಅದರಿಂದ ನಮಗೆ ನಮ್ಮ ಜೀವನಕ್ಕೆ ಸಿಗೋ ಪಾಠಗಳೇನು ಅಂತ ನೋಡೋಣ.
ಸರಿ, ಮೊದಲಿಗೆ ಆ ಆಯತ್ತಿನ ಪಠನವನ್ನ ಕೇಳೋಣ.
ಸುಮ್ಮ ತವಲ್ಲೈತುಂ ಮಿನ್ ಬಅದಿ ದಾಲಿಕ ಫಲೌಲಾ ಫದ್ಲುಲ್ಲಾಹಿ ಅಲೈಕುಂ ವರಹ್ಮತುಹು ಲಕುಂತುಂ ಮಿನಲ್ ಖಾಸಿರೀನ್.
ಇದರ ಸರಳವಾದ ಕನ್ನಡ ಅರ್ಥ ಹೀಗಿದೆ: ಆದರೆ ನೀವು ಅದರ ನಂತರ ಅಲ್ಲಾಹನ ಆಜ್ಞೆಯಿಂದ ತಿರುಗಿ ಹೋದಿರಿ, ಅವಿಧೇಯರಾದಿರಿ. ಒಂದು ವೇಳೆ ನಿಮ್ಮ ಮೇಲೆ ಅಲ್ಲಾಹನ ಅನುಗ್ರಹ ಅಂದ್ರೆ ಫಜ್ಲ್ ಮತ್ತು ಅವನ ಕರುಣೆ ರಹಮತಿರದಿದ್ದರೆ ಖಂಡಿತವಾಗಿಯೂ ನೀವು ನಷ್ಟ ಹೊಂದಿದವರಲ್ಲಿ ಸೇರುತ್ತಿದ್ದಿರಿ.
ತಿರುಗಿ ಹೋದಿರಿ, ಆಮೇಲೆ ಅನುಗ್ರಹ ಕರುಣೆ ಇರದಿದ್ದರೆ ನಷ್ಟ ಹೊಂದುತ್ತಿದ್ದಿರಿ. ಈ ಮಾತುಗಳು ಕೇಳಕ್ ಸರಳ ಅನ್ನಿಸ್ರೂ ಬಹಳ ಆಳವಾದ ಅರ್ಥ ಇದೆ ಅನ್ಸುತ್ತೆ. ಇದರ ಹಿನ್ನೆಲೆ ಏನು? ಈ ಆಯತ್ ಯಾವ ಘಟನೆ ನಂತರ ಬಂತು? ತಿರುಗಿ ಹೋದಿರಿ ಅಂದ್ರೆ ನಿಖರವಾಗಿ ಏನು?
ವಾಲೇಕುಮುಸ್ಸಲಾಂ ವರಹಮತುಲ್ಲಾಹಿ ವಬರ್ಕಾತು. ಖಂಡಿತ ಇದರ ಸಂದರ್ಭ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಇದು ಸೂರತುಲ್ ಬಕರಾದಲ್ಲಿ ಬನಿ ಇಸ್ರಾಯೇಲ್ ಕಥೆ ಇದೆಯಲ್ಲ, ಅದರ ಒಂದು ಭಾಗ. ಇದಕ್ಕೂ ಮುಂಚಿನ ಆಯತ್ಗಳಲ್ಲಿ ಅಲ್ಲಾಹನು ಅವ್ರಿಗೆ ತೌರಾತ್ ಗ್ರಂಥ ಕೊಟ್ಟು ಅದನ್ನ ಸರಿಯಾಗಿ ಪಾಲಿಸಿ ಅಂತ ಹೇಳಿರ್ತಾನೆ. ಅವರಿಂದ ಒಂದು ದೃಢವಾದ ಒಪ್ಪಂದ ಅಂದ್ರೆ ಮೀಸಾಕ್ ಕೂಡ ತಗೊಂಡಿರ್ತಾನೆ. ಆ ತೂರ್ ಪರ್ವತವನ್ನ ಅವ್ರ ಮೇಲೆ ಎತ್ತಿ ಹಿಡಿದು ಆ ಒಪ್ಪಂದ ಎಷ್ಟು ಗಂಭೀರ ಅನ್ನೋದನ್ನ ತಿಳಿಸಿರ್ತಾನೆ. ಆದರೆ ನೀವು ಅದರ ನಂತರ ತಿರುಗಿ ಹೋದ್ರಿ ಅಂದ್ರೆ ಅಷ್ಟು ಸ್ಪಷ್ಟವಾದ ಆಜ್ಞೆ, ಗಟ್ಟಿ ಒಪ್ಪಂದ, ಅಷ್ಟು ದೊಡ್ಡ ಎಚ್ಚರಿಕೆ ಎಲ್ಲ ಕೊಟ್ಟು ಮೇಲೂ ಅವರು ಆ ಒಪ್ಪಂದದಿಂದ ದೂರ ಸರಿದ್ರು. ಅಲ್ಲಾಹನ ಆಜ್ಞೆಗಳನ್ನ ಪಾಲಿಸೋದ್ರಿಂದ ಹಿಂದೆ ಸರಿದ್ರು. ಈ ತಿರುಗಿ ಹೋಗುವಿಕೆ ಏನಿದೆಯಲ್ಲ, ಅದು ಬರೀ ಒಂದೇ ಒಂದು ತಪ್ಪು ಮಾಡಿದ್ರು ಅಂತಲ್ಲ, ಅದು ಅವರ ಒಂದು ಒಟ್ಟಾರೆ ಮನಸ್ಥಿತಿಯನ್ನ ತೋರಿಸುತ್ತೆ. ಅಂದ್ರೆ ದೇವರ ಮಾರ್ಗದರ್ಶನವನ್ನ ಗಂಭೀರವಾಗಿ ತಗೊಳ್ಳದೇ ಇರೋದು, ತಮ್ಮ ಅನುಕೂಲಕ್ಕೆ ತಕ್ಕಂತೆ ಅದನ್ನ ಬದಲಾಯಿಸೋದು, ಕೆಲವೊಮ್ಮೆ ಪೂರ್ತಿಯಾಗಿ ನಿರ್ಲಕ್ಷ್ಯ ಮಾಡೋದು, ತೌರಾತ್ನ ಬೋಧನೆಗಳನ್ನ ಮರ್ತುಬಿಟ್ಟು ತಮ್ಮ ಸ್ವಾರ್ಥ, ತಮ್ಮ ಆಸೆಗಳ ಹಿಂದೆ ಹೋದ್ರು. ಇದು ಕೇವಲ ಒಂದು ಕಾನೂನು ಮುರಿದ ಹಾಗಲ್ಲ, ಇದು ಅಲ್ಲಾಹನ ಜೊತೆಗಿನ ಮೂಲಭೂತ ಒಪ್ಪಂದವನ್ನೇ ಮುರಿದ ಹಾಗೆ. Quran ಲ್ಲಿ ಬನಿ ಇಸ್ರಾಯೇಲಿರ ಕಥೆ ಮತ್ತೆ ಮತ್ತೆ ಬರುತ್ತೆ ಅಲ್ವಾ? ಯಾಕಂದ್ರೆ ಇದು ಬರೀ ಅವರ ಕಥೆಯಲ್ಲ, ಇದು ಮನುಷ್ಯರಲ್ಲಿ ಸಾಮಾನ್ಯವಾಗಿ ಕಾಣೋ ದೌರ್ಬಲ್ಯಗಳ ಪ್ರತಿಬಿಂಬ. ನಮಗೂ ಅಷ್ಟೇ, ದಾರಿ ಗೊತ್ತಿದ್ರೂ ಕೆಲವೊಮ್ಮೆ ದಾರಿ ತಪ್ಪೋ ಸಾಧ್ಯತೆ ಇರುತ್ತೆ.
ಹೌದು, ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ.
ತಿರುಗಿ ಹೋಗುವುದು ಅಂದ್ರೆ ಯಾವಾಗಲೂ ದೊಡ್ಡ ದಂಗೆನೇ ಆಗ್ಬೇಕಿಲ್ಲ ಅಲ್ವಾ? ಕೆಲವೊಮ್ಮೆ ಅದು ನಮಗೆ ಗೊತ್ತಿಲ್ಲದೆ ನಿಧಾನವಾಗಿ ಆ ದೇವರ ಆದ್ಯತೆಗಳಿಂದ ದೂರ ಸರಿಯೋದು ಕೂಡ ಆಗಿರಬಹುದು. ಪ್ರಾಪಂಚಿಕ ವಿಷಯಗಳಲ್ಲೇ ಮುಳುಗಿ ಹೋಗಿ ನಮ್ಮ ಮುಖ್ಯ ಜವಾಬ್ದಾರಿಗಳನ್ನ ಮರೆತುಬಿಡೋದು, ಇದು ಒಂದು ರೀತಿ ತಿರುಗಿ ಹೋಗೋದು ಅಂತಲೇ ಹೇಳ್ಬೋದು.
ಹೌದು, ತುಂಬಾನೇ ಸರಿಯಾಗಿ ಹೇಳಿದ್ರಿ. ಆ ತವಲೈತುಂ ಅನ್ನೋ ಪದಕ್ಕೆ ಆಳವಾದ ಅರ್ಥ ಇದೆ. ಇದು ಬರೀ ದೈಹಿಕವಾಗಿ ದೂರ ಹೋಗೋದಲ್ಲ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ ದಾರಿ ತಪ್ಪೋದು. ಸಣ್ಣದಾಗಿ ಆದ್ಯತೆಗಳು ಬದಲಾಗೋದ್ರಿಂದ ಹಿಡಿದು ಸ್ಪಷ್ಟವಾಗಿ ದೇವರ ಆಜ್ಞೆ ಉಲ್ಲಂಘಿಸೋವರೆಗೂ ಇದು ಇರಬಹುದು. ಸರಿ, ಈಗ ಆಯತ್ನ ಎರಡನೇ ಭಾಗಕ್ಕೆ ಬರೋಣ. ಇದು ನಿಜಕ್ಕೂ ಒಂದು ಆಶಾಕಿರಣ ಅಂತ ಹೇಳ್ಬಹುದು. ಅಲ್ಲಾಹನ ಗುಣಗಳನ್ನ ಎತ್ತಿ ತೋರ್ಸುತ್ತೆ. ಒಂದು ವೇಳೆ ನಿಮ್ಮ ಮೇಲೆ ಅಲ್ಲಾಹನ ಅನುಗ್ರಹ, ಫಜ್ಲ್ ಮತ್ತು ಅವನ ಕರುಣೆ, ರೆಹಮತ್ ಇರದಿದ್ದರೆ ಖಂಡಿತವಾಗಿಯೂ ನೀವು ನಷ್ಟ ಹೊಂದಿದವರಲ್ಲಿ ಸೇರುತ್ತಿದ್ದಿರಿ.
ಇಲ್ಲಿ ಫಜಿಲ್ ಮತ್ತೆ ರಹ್ಮತ್ ಅಂತ ಎರಡು ಪದಗಳನ್ನು ಬಳಸಿದ್ದಾರೆ. ಇವೆರಡಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ? ಮತ್ತೆ ಈ ಸಂದರ್ಭದಲ್ಲಿ ಅವರ ಪ್ರಾಮುಖ್ಯತೆ ಏನು? ಅಷ್ಟು ದೊಡ್ಡ ತಪ್ಪು ಮಾಡಿದ ಮೇಲೂ ತಕ್ಷಣ ಶಿಕ್ಷೆ ಬರಲಿಲ್ಲ ಅನ್ನೋದು, ಇದು ಅಲ್ಲಾಹನ ಯಾವ ಗುಣ?
ಒಳ್ಳೆ ಪ್ರಶ್ನೆ. ನೋಡಿ, ಫಜಲ್ ಅಂದ್ರೆ ಅನುಗ್ರಹ, ಕೃಪೆ. ಅಂದ್ರೆ ನಮಗೆ ಅರ್ಹತೆ ಇಲ್ಲದಿದ್ರೂ ಅಲ್ಲಾಹನು ಹೆಚ್ಚುವರಿಯಾಗಿ ಕೊಡೋದು. ಇದು ನ್ಯಾಯವನ್ನು ಮೀರಿದ ಔದಾರ್ಯ ಅಂತ ಹೇಳ್ಬಹುದು. ರಹಮತ್ ಅಂದ್ರೆ ದಯೆ, ಕರುಣೆ, ಅನುಕಂಪ. ಇದು ಅಲ್ಲಾಹನ ಮೂಲಭೂತ ಗುಣಗಳಲ್ಲಿ ಒಂದು. ಅವನ ಸೃಷ್ಟಿಗಳ ಮೇಲೆ ಅವನಿಗಿರೋ ಆಳವಾದ ಪ್ರೀತಿ, ವಾತ್ಸಲ್ಯವನ್ನ ಇದು ಸೂಚಿಸುತ್ತೆ. ಈ ಆಯಾತ್ನಲ್ಲೇನಾಯಿತು ಅಂದ್ರೆ, ಬನಿ ಇಸ್ರಾಯೇಲ್ಯರು ಒಪ್ಪಂದ ಮುರಿದ ಕಾರಣ ನ್ಯಾಯದ ಪ್ರಕಾರ ಅವರಿಗೆ ಶಿಕ್ಷೆ ಆಗ್ಬೇಕಿತ್ತು ತಕ್ಷಣವೇ. ಅವರು ಖಾಸಿರೀನ್ ಅಂದ್ರೆ ಪೂರ್ತಿ ನಷ್ಟ ಹೊಂದಿದವರಾಗ್ಬೇಕಿತ್ತು, ಬಹುಶಃ ನಾಶವಾಗಿ ಹೋಗ್ಬೇಕಿತ್ತು ಅಥವಾ ಆಧ್ಯಾತ್ಮಿಕವಾಗಿ ಪೂರ್ತಿ ಹಾಳಾಗ್ಬೇಕಿತ್ತು. ಆದ್ರೆ ಅಲ್ಲಾಹನ ಫಜಲ್, ಅವನ ವಿಶೇಷ ಅನುಗ್ರಹ, ಮತ್ತೆ ರಹಮತ್, ಅವನ ಅಪಾರವಾದ ಕರುಣೆ ಅಲ್ಲಿ ಕೆಲಸ ಮಾಡಿತು. ಅವನು ತಕ್ಷಣ ಶಿಕ್ಷಿಸಲಿಲ್ಲ, ಬದಲಿಗೆ ಅವರಿಗೆ ಅವಕಾಶ ಕೊಟ್ಟ, ಪಶ್ಚಾತ್ತಾಪ ಪಡೋಕೆ, ತಿದ್ದುಕೊಳ್ಳೋಕೆ. ಇದು ಅಲ್ಲಾಹನ ಸಹನೆ ಅಂದ್ರೆ ಹಿಲ್ಮ್ ಮತ್ತೆ ಅವನ ಕ್ಷಮಾಗುಣ, ಅಫು, ಗಫೂರ್ ಇದನ್ನೆಲ್ಲ ತೋರ್ಸುತ್ತೆ. ಅವನು ಶಿಕ್ಷಿಸೋ ಶಕ್ತಿ ಇದ್ರೂ ತನ್ನ ಕರುಣೆಯಿಂದ ಅವಕಾಶ ಕೊಡ್ತಾನೆ. ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ವಿಷಯ ಏನಂದ್ರೆ, ಈ ಫಜಲ್ ಮತ್ತೆ ರಹಮತ್ ಇಲ್ಲದಿದ್ರೆ ಅವರ ಗತಿ ನಷ್ಟನೇ ಆಗಿತ್ತು ಅನ್ನೋದು. ನಮ್ಮ ಸ್ವಂತ ಅರ್ಹತೆಯಿಂದ ಖಂಡಿತ ಅಲ್ಲ. ಈ ಆಯತ್ತಿಂದ ನಮ್ಗೆ ಸಿಗೋ ಅತೀ ಮುಖ್ಯವಾದ ಪಾಠ ಏನ್ ಗೊತ್ತಾ? ತಪ್ಪು ಮಾಡೋದು, ದೌರ್ಬಲ್ಯಗಳಿರೋದು ಮನುಷ್ಯ ಸಹಜ. ಆದ್ರೆ ಆ ತಪ್ಪುಗಳನ್ನ ಅರಿತ್ಕೊಂಡು ಪ್ರಾಮಾಣಿಕವಾಗಿ ಪಶ್ಚಾತ್ತಾಪಪಟ್ಟು, ಅಂದ್ರೆ ತೌಬಾ ಮಾಡಿ ಅಲ್ಲಾನ ಕಡೆಗೆ ಮರಳಿದ್ರೆ ಅವನು ಕ್ಷಮಿಸೋಕೆ ಯಾವಾಗ್ಲೂ ಸಿದ್ಧನಿದಾನೆ ಅನ್ನೋ ಭರವಸೆ. ತಪ್ಪು ಮಾಡ್ದ ಮೇಲೂ ಪಶ್ಚಾತ್ತಾಪದಿಂದ ವಾಪಸ್ ಬರೋರನ್ನ ಅಲ್ಲಾ ಯಾವಾಗ್ಲೂ ಕ್ಷಮಿಸ್ತಾನೆ. ಇದು ಇಲ್ಲಿನ ಮುಖ್ಯ ಸಂದೇಶ.
ಇದು ಕೇಳೋಕೆ ತುಂಬಾನೇ ಸಮಾಧಾನ ಕೊಡುತ್ತೆ. ನಮ್ಮ ಯಶಸ್ಸು, ನಮ್ಮ ರಕ್ಷಣೆ ಎಲ್ಲವೂ ಅವನ ಅನುಗ್ರಹವೇ ಅಂದಾಗ ಅದು ನಮ್ಮನ್ನ ವಿನಮ್ರನ್ನಾಗಿ ಮಾಡುತ್ತೆ. ಆದರೆ ಕೆಲವರು ಹೀಗೆ ಯೋಚನೆ ಮಾಡಬೋದಲ್ಲ, ಅಲ್ಲಾಹನ ಕರುಣೆ ಇಷ್ಟೊಂದು ದೊಡ್ಡದಿದೆ, ತಪ್ಪು ಮಾಡಿದ್ರೂ ಕ್ಷಮೆ ಸಿಗುತ್ತೆ ಅಂದ್ರೆ ಇದು ಜನ ತಪ್ಪು ಮಾಡೋಕೆ ಅಥವಾ ನಿರ್ಲಕ್ಷ್ಯದಿಂದ ಇರೋಕೆ ಪ್ರೋತ್ಸಾಹ ಕೊಟ್ಟಾಗಲ್ವಾ? ಅಲ್ಲಾಹ್ ಹೇಗೆ ಈ ಕರುಣೆ ಮತ್ತು ಜವಾಬ್ದಾರಿ ಇದರ ನಡುವೆ ಒಂದು ಬ್ಯಾಲೆನ್ಸ್ ಇಡ್ತಾನೆ?
ಹೌದು, ಇದು ಸಹಜವಾದ ಪ್ರಶ್ನೆ. Quran ನಲ್ಲೂ ಹದೀಸ್ನಲ್ಲೂ ಅಲ್ಲಾಹನ ಕರುಣೆ ಬಗ್ಗೆ ಹೇಳಿದ ಹಾಗೇನೆ ಅವನ ನ್ಯಾಯ, ಅವನ ಶಿಕ್ಷೆ ಬಗ್ಗೆನೂ ಎಚ್ಚರಿಕೆ ಇದೆ. ಈ ಆಯತ್ನಲ್ಲೇ ನೋಡಿ, ಖಂಡಿತವಾಗಿಯೂ ನೀವು ನಷ್ಟ ಹೊಂದಿದವರಲ್ಲಿ ಸೇರುತ್ತಿದ್ದೀರಿ ಅಂತ ಹೇಳಿದೆ. ಅಂದ್ರೆ ಕರುಣೆ ಇಲ್ಲದಿದ್ರೆ ಪರಿಣಾಮ ತುಂಬಾ ಗಂಭೀರವಾಗಿರ್ತಿತ್ತು. ಅಲ್ಲಾಹನ ಕರುಣೆ ಅಂದ್ರೆ ಜವಾಬ್ದಾರಿಯಿಂದ ಪೂರ್ತಿ ವಿನಾಯಿತಿ ಅಂತ ಅರ್ಥ ಅಲ್ಲ. ಬದಲಿಗೆ ಅದು ತಪ್ಪು ಮಾಡಿದವರಿಗೆ ತಿದ್ದಿಕೊಳ್ಳೋಕೆ ಸಿಗೋ ಒಂದು ಅವಕಾಶ. ಈ ಅವಕಾಶವನ್ನ ದುರುಪಯೋಗ ಮಾಡ್ಕೊಂಡು ಮತ್ತೆ ಮತ್ತೆ ಬೇಕು ಅಂತಲೇ ಪಾಪ ಮಾಡಿ ಪಶ್ಚಾತ್ತಾಪ ಪಡದೆ ಹೋದ್ರೆ ಆಗ ಅಲ್ಲಾಹನ ನ್ಯಾಯ ಕೆಲ್ಸ ಮಾಡುತ್ತೆ. ಅಲ್ಲಾ ಅತ್ಯಂತ ಕರುಣಾಮಯಿ ಹೌದು, ಅರ್ ರಹ್ಮಾನ್ ಅರ್ ರಹೀಂ. ಹಾಗೇನೆ ಅವನು ಶಿಕ್ಷಿಸುವುದರಲ್ಲಿ ಕಠಿಣನೂ ಹೌದು, ಶದೀದುಲ್ ಇಕಾಬ್. ಅವನ ಕರುಣೆ ಅವನ ಕೋಪವನ್ನ ಮೀರಿಸುತ್ತೆ ಅನ್ನೋದು ನಿಜ. ಆದ್ರೆ ಆ ಕರುಣೆಯ ಲಾಭ ಪಡಿಬೇಕಾದ್ರೆ ಪ್ರಾಮಾಣಿಕ ಪಶ್ಚಾತ್ತಾಪ, ತಿದ್ದಿಕೊಳ್ಳೋ ಪ್ರಯತ್ನ ಬೇಕೇ ಬೇಕು. ಕರುಣೆಯ ಭರವಸೆ ನಮ್ಮನ್ನ ಹತಾಶೆಯಿಂದ ಕಾಪಾಡಿದ್ರೆ ಜವಾಬ್ದಾರಿಯ ಅರಿವು ನಮ್ಮನ್ನ ನಿರ್ಲಕ್ಷ್ಯದಿಂದ ತಡೆಯುತ್ತೆ.
ಓಕೆ, ಸ್ಪಷ್ಟವಾಯಿತು. ಹಾಗಾದ್ರೆ ಈ ಬನಿ ಇಸ್ರಾಯೇಲರ ಅನುಭವದಿಂದ ಮತ್ತೆ ಅಲ್ಲಾಹನ ಈ ಪ್ರತಿಕ್ರಿಯೆಯಿಂದ ನಮ್ಮ ದಿನನಿತ್ಯದ ಜೀವನಕ್ಕೆ ನಾವು ತಗೋಬೋದಾದ ಮುಖ್ಯ ಪಾಠಗಳು ಯಾವುವು? ಈ ಆಯತ್ತಿಂದ ನಾವು ಕಲಿಯಬಹುದಾದ ನೀತಿಗಳೇನು?
ಖಂಡಿತ ಹಲವಾರು ಪಾಠಗಳಿವೆ. ಮೊದಲನೆಯದ್ದು ಮತ್ತು ಬಹುಶಃ ಎಲ್ಲರಿಗೂ ಸ್ಪಷ್ಟವಾಗಿ ಕಾಣೋದು ಅಂದ್ರೆ ದೇವರ ಆಜ್ಞೆಗಳನ್ನ ಉಲ್ಲಂಘಿಸೋದು, ಅವನ ಜೊತೆ ಮಾಡಿಕೊಂಡ ಒಪ್ಪಂದಗಳನ್ನ, ಅದು ನಾವು ಈಮಾನ್ ಮೂಲಕ ಮಾಡಿಕೊಂಡ ಒಪ್ಪಂದವೇ ಇರ್ಲಿ, ಮುರಿಯೋದು ವಿನಾಶಕ್ಕೆ ದಾರಿ. ಬನಿ ಇಸ್ರಾಯೇಲ್ನ ಇತಿಹಾಸವೇ ಇದಕ್ಕೆ ಸಾಕ್ಷಿ. ಯಾವಾಗ ಅವರು ದೇವರ ಮಾರ್ಗದಿಂದ ದೂರ ಸರಿದ್ರು, ಅವರು ಖಾಸಿರೀನಾದ್ರು, ಅಂದ್ರೆ ನಷ್ಟ ಹೊಂದುವವರ ದಾರಿ ಹಿಡಿದ್ರು. ಈ ನಷ್ಟ ಅನ್ನೋದು ಬರೀ ದುಡ್ಡಿನ ನಷ್ಟ ಅಲ್ಲ, ಅದು ಆಧ್ಯಾತ್ಮಿಕ ನಷ್ಟ, ಮನಸ್ಸಿನ ಶಾಂತಿ ಕಳ್ಕೊಳ್ಳೋದು, ಕೊನೆಗೆ ಪರಲೋಕದ ನಷ್ಟವೂ ಆಗ್ಬಹುದು. ಇದು ನಮಗೆಲ್ಲ ಒಂದು ದೊಡ್ಡ ಎಚ್ಚರಿಕೆ. ದೇವರ ದಾರಿಯಿಂದ ದೂರ ಸರಿದ್ರೆ ಪರಿಣಾಮಗಳು ಗಂಭೀರವಾಗಿರುತ್ತೆ.
ಹೌದು, ಇದು ಮೊದಲ ಪಾಠ ಆಯಿತು, ಅವಿಧೇಯತೆಯ ಪರಿಣಾಮ. ಆದರೆ ಆಯತ್ನ ಎರಡನೇ ಭಾಗ ತಕ್ಷಣ ಒಂದು ಭರವಸೆನೂ ಕೊಡುತ್ತೆ. ಬಹುಶಃ ಅದೇ ನಮ್ಮ ಎರಡನೇ ಪಾಠ ಇರ್ಬೋದೆ. ಅಂದ್ರೆ ಎಷ್ಟೇ ದೊಡ್ಡ ತಪ್ಪಾಗಿದ್ರೂ ಅಲ್ಲಾಹನ ಕೃಪೆ, ಅವನ ದಯೆ ಅದು ಯಾವಾಗಲೂ ನಂಬಿಗಸ್ಥರನ್ನ, ವಿಶೇಷವಾಗಿ ಪಶ್ಚಾತ್ತಾಪ ಪಡೋರನ್ನ ರಕ್ಷಿಸೋಕೆ ಸಿದ್ಧವಾಗಿರುತ್ತೆ ಅನ್ನೋದು.
ನಿಖರವಾಗಿ ಅದೇ ಎರಡನೇ ಪಾಠ. ಅಲ್ಲಾಹನ ಫಜಲ್ ಮತ್ತು ರಹ್ಮತ್, ನಂಬಿಗಸ್ಥರ ರಕ್ಷಣೆ, ಆಶ್ರಯ. ನಷ್ಟ ಖಚಿತ ಅಂತ ಅನ್ಸೋ ಸಂದರ್ಭದಲ್ಲೂ ಅವನ ಕರುಣೆ ಮಧ್ಯ ಬಂದು ಪರಿಸ್ಥಿತಿಯನ್ನ ಬದಲಾಯಿಸಬಹುದು. ಇದು ನಮ್ಮಲ್ಲಿರೋ ಹತಾಶೆಯನ್ನ ದೂರ ಮಾಡುತ್ತೆ, ಭರವಸೆಯನ್ನ ತುಂಬುತ್ತೆ. ನಾವು ಎಷ್ಟೇ ತಪ್ಪು ಮಾಡಿದ್ರೂ ಅಲ್ಲಾಹನ ಕರುಣೆಯ ಬಾಗಿಲು ಮುಚ್ಚಿಲ್ಲ ಅನ್ನೋ ಅರಿವು ತುಂಬಾ ಮುಖ್ಯ. ಇದು ನಮ್ಮನ್ನ ಮೂರನೇ ಪಾಠಕ್ಕೆ ಕರ್ಕೊಂಡು ಹೋಗುತ್ತೆ. ತಪ್ಪಾದಾಗ ತಡ ಮಾಡದೆ ತಕ್ಷಣವೇ ತೌಬಾ ಮಾಡ್ಬೇಕು, ಅಂದ್ರೆ ಪಶ್ಚಾತ್ತಾಪ ಪಡ್ಬೇಕು.
ತಕ್ಷಣವೇ ತೌಬಾ ಮಾಡೋದ್ರ ಪ್ರಾಮುಖ್ಯತೆ ಏನು? ಸ್ವಲ್ಪ ಲೇಟಾಗಿ ಮಾಡಿದ್ರೆ ಆಗಲ್ವಾ?
ತಕ್ಷಣ ಮಾಡೋದು ಬಹಳ ಮುಖ್ಯ. ಯಾಕಂದ್ರೆ ಒಂದನೇದು, ನಮ್ಗೆ ನಾಳೆ ಅನ್ನೋದು ಇದೆಯೋ ಇಲ್ವೋ ಗೊತ್ತಿಲ್ಲ, ಸಾವು ಯಾವಾಗ ಬೇಕಾದ್ರೂ ಬರಬಹುದು. ಎರಡನೇದು, ತಡ ಮಾಡದಷ್ಟು ನಮ್ಮ ಹೃದಯಗಳು ಗಟ್ಟಿಯಾಗ್ತಾ ಹೋಗಬಹುದು. ಪಾಪ ಮಾಡೋದು ನಮ್ಗೆ ಸಾಧಾರಣ ಅನಿಸ್ಬಹುದು. ಶೈತಾನು ಆಮೇಲೆ ತೌಬಾ ಮಾಡಬಹುದು ಅಂತ ನಮ್ಮನ್ನ ತಡ ಮಾಡಕ್ಕೆ ಪ್ರೇರೇಪಿಸ್ತಾನೆ. ಅಲ್ಲ ಬನಿ ಇಸ್ರಾಯೇಲ್ಗೆ ತಕ್ಷಣ ಶಿಕ್ಷೆ ಕೊಡದೆ ಅವಕಾಶ ಕೊಟ್ಟ ನಿಜ, ಆದ್ರೆ ಆ ಅವಕಾಶವನ್ನ ಸರಿಯಾಗಿ ಬಳಸ್ಕೊಳ್ಳೋದು ಅವರ ಮತ್ತು ನಮ್ಮ ಜವಾಬ್ದಾರಿ. ತೌಬಾದ ಬಾಗಿಲು ಯಾವಾಗ್ಲೂ ತೆರೆದಿರುತ್ತೆ ನಿಜ, ಆದ್ರೆ ಆ ಬಾಗಿಲನ್ನ ತಟ್ಟೋ ಮನಸ್ಸು, ಶಕ್ತಿ ನಮ್ಮಲ್ಲಿ ಯಾವಾಗ್ಲೂ ಇರುತ್ತೆ ಅಂತ ಹೇಳೋಕಾಗಲ್ಲ. ಅದಕ್ಕೆ ತಪ್ಪು ಗೊತ್ತಾದ ತಕ್ಷಣ ಅಹಂಕಾರ ಬಿಟ್ಟು ವಿನಯದಿಂದ ಅಲ್ಲಾಹನ ಕಡೆಗೆ ಮರಳೋದು ಬುದ್ಧಿವಂತಿಕೆ. ಇದು ನಾವು ನಮ್ಮನ್ನೇ ಕೇಳ್ಕೋಬೇಕಾದ ಪ್ರಶ್ನೆ. ನಮ್ಮ ತಪ್ಪುಗಳು ಗೊತ್ತಾದಾಗ ಕ್ಷಮೆ ಕೇಳೋಕೆ ನಾವು ಎಷ್ಟು ಬೇಗ ಅಲ್ಲಾಹನ ಕಡೆಗೆ ಹೋಗ್ತೀವಿ?
ನಿಜ, ಇದು ಯೋಚನೆ ಮಾಡಬೇಕಾದ ವಿಷಯ. ತಕ್ಷಣದ ಪಶ್ಚಾತ್ತಾಪದ ಮಹತ್ವ ಅರ್ಥವಾಯಿತು. ಸರಿ, ಇನ್ನು ನಾಲ್ಕನೇ ಪಾಠದ ಬಗ್ಗೆ ಏನು ಹೇಳ್ಬೋದು?
ನಾಲ್ಕನೇ ಪಾಠ ನಮ್ಮ ಯಶಸ್ಸಿಗೆ ಸಂಬಂಧಪಟ್ಟಿದ್ದು. ಯಾವುದೇ ನಿಜವಾದ ಯಶಸ್ಸು, ಅದು ಈ ಲೋಕದ್ದಾಗಿರ್ಲಿ ಪರಲೋಕದ್ದಾಗಿರ್ಲಿ, ಅದು ಬರೀ ನಮ್ಮ ಪ್ರಯತ್ನದಿಂದ, ನಮ್ಮ ಬುದ್ಧಿವಂತಿಕೆಯಿಂದ ಬರೋದಿಲ್ಲ. ಅದು ಕೊನೆಗೆ ಅಲ್ಲಾಹನ ಅನುಗ್ರಹ ಅಂದ್ರೆ ಫಜ್ಲ್ ಮೇಲೆ ನಿಂತಿದೆ. ನಾವು ಪ್ಲಾನ್ ಮಾಡಬಹುದು, ಕಷ್ಟಪಡಬಹುದು, ಆದ್ರೆ ರಿಸಲ್ಟ್ ಅಲ್ಲಾಹನ ಇಚ್ಛೆ, ಅವನ ಕೃಪೆಗೆ ಬಿಟ್ಟಿದ್ದು. ಬನಿ ಇಸ್ರಾಯೇಲರು ಯಾವಾಗ ತಮ್ಮ ಸ್ವಂತ ಬುದ್ಧಿ, ತಮ್ಮ ಇಚ್ಛೆಯನ್ನೇ ನಂಬೋಕೆ ಶುರು ಮಾಡಿದ್ರು, ಅವರು ದೇವರ ಮಾರ್ಗದಿಂದ ದೂರ ಆದ್ರು, ದಾರಿ ತಪ್ಪಿದ್ರು. ಇದು ನಮಗೇನ್ ಕಲ್ಸುತ್ತೆ ಅಂದ್ರೆ, ನಮ್ಮ ಎಲ್ಲಾ ಪ್ರಯತ್ನಗಳ ಜೊತೆಗೆ ನಾವು ಯಾವಾಗ್ಲೂ ಅಲ್ಲಾಹನ ಸಹಾಯಕ್ಕೆ, ಅವನ ಅನುಗ್ರಹಕ್ಕೆ ಪ್ರಾರ್ಥಿಸ್ಬೇಕು. ಅವನ ಮೇಲೆ ಭರವಸೆ ಇಡ್ಬೇಕು, ತವಕ್ಕುಲ್. ನಮ್ಮ ಯಶಸ್ಸನ್ನ ನಮ್ಮದೇ ಸಾಧನೆ ಅಂತ ಅಹಂಪಡದೆ ಅದನ್ನ ಅಲ್ಲಾಹನ ಕೊಡುಗೆ ಅಂತ ಸ್ವೀಕರಿಸ್ಬೇಕು.
ಅಂದ್ರೆ ನಮ್ಮ ಪ್ರಯತ್ನಗಳ ಜೊತೆಗೆ ಅಂತಿಮ ಯಶಸ್ಸಿಗೆ ಅಲ್ಲಾಹನ ಅನುಗ್ರಹ ಅತ್ಯಗತ್ಯ. ಇದು ನಾಲ್ಕನೇ ಪಾಠ. ಓಕೆ, ಇನ್ನು ಐದನೇ ಪಾಠ ಯಾವುದು?
ಐದನೇ ಪಾಠ ಆಯತ್ನ ಕೊನೆಯ ಭಾಗ ಇದೆಯಲ್ಲ, ಲಕುಂತುಂ ಮಿನಲ್ ಖಾಸಿರೀನ್, ಖಂಡಿತವಾಗಿಯೂ ನೀವು ನಷ್ಟ ಹೊಂದಿದವರಲ್ಲಿ ಸೇರುತ್ತಿದ್ದಿರಿ, ಅದಕ್ಕೆ ನೇರವಾಗಿ ಸಂಬಂಧಿಸಿದೆ. ದೇವರ ಸರಳ ಮಾರ್ಗ ಸಿರಾತಲ್ ಮುಸ್ತಖೀಮ್ ನಿಂದ ನಾವು ದಾರಿ ತಪ್ಪಿದರೆ ನಾವು ಕೊನೆಗೆ ನಷ್ಟ ಅನುಭವಿಸುವವರ ಗುಂಪಿಗೆ ಸೇರುತ್ತೇವೆ. ಈ ನಷ್ಟ ಅಂದ್ರೇನು? ಬರೀ ದುಡ್ಡು ಕಳ್ಕೊಳ್ಳೋದಾ? ಇಲ್ಲ. ಇದು ಸಮಯದ ನಷ್ಟ, ಅವಕಾಶಗಳ ನಷ್ಟ, ಆಧ್ಯಾತ್ಮಿಕ ಸ್ಪಷ್ಟತೆ ಕಳ್ಕೊಳ್ಳೋದು, ಅಲ್ಲಾಹನ ಜೊತೆಗಿನ ಸಂಬಂಧ ಹಾಳಾಗೋದು ಮತ್ತು ಕೊನೆಗೆ ಶಾಶ್ವತ ಜೀವನದಲ್ಲಿ ಸಿಗೋ ಯಶಸ್ಸನ್ನ ಕಳ್ಕೊಳ್ಳೋದು ಆಗಿರಬಹುದು. ದೇವರ ಮಾರ್ಗದರ್ಶನದಿಂದ ದೂರ ಆಗೋದು ನಮ್ಮನ್ನ ನಿಧಾನವಾಗಿ ಈ ಸ್ಥಿತಿಗೆ ತಲುಪಿಸುತ್ತೆ. ಹಾಗಾಗಿ ದೇವರ ಮಾರ್ಗಕ್ಕೆ ಗಟ್ಟಿಯಾಗಿ ಅಂಟ್ಕೊಂಡಿರೋದು, ಅದರಿಂದ ದಾರಿ ತಪ್ಪದ ಹಾಗೆ ಸದಾ ಪ್ರಯತ್ನ ಪಡೋದು ತುಂಬಾ ಮುಖ್ಯ.
ಹಾಗಾದ್ರೆ ಒಟ್ಟಿನಲ್ಲಿ ಈ ಆಯತ್ ನಮ್ಗೆ ಹೇಳೋದು ಇದನ್ನೇ. ನಮ್ಮಲ್ಲಿ ಮನುಷ್ಯ ಸಹಜ ದೌರ್ಬಲ್ಯಗಳು ಇವೆ, ಅವು ನಮ್ಮನ್ನ ದಾರಿ ತಪ್ಪಿಸ್ಬೋದು. ಆದರೆ ಅಲ್ಲಾಹನ ಅಪಾರವಾದ ಕರುಣೆ, ಅವನ ಅನುಗ್ರಹ ಪಶ್ಚಾತ್ತಾಪ ಪಡೋರಿಗೆ ಯಾವಾಗ್ಲೂ ಇದೆ. ಆದರೆ ಈ ಕರುಣೆಯನ್ನ ಸುಲಭವಾಗಿ ತಗೋಬಾರ್ದು. ದೇವರ ದಾರಿಗೆ ಬದ್ಧರಾಗಿರೋಕೆ ಪ್ರಯತ್ನ ಪಡಬೇಕು. ಇಲ್ದದ್ರೆ ನಾವು ನಷ್ಟ ಹೊಂದುವವರ ಗುಂಪಿಗೆ ಸೇರೋ ಅಪಾಯ ಇದೆ. ಇದು ಬರೀ ಬನಿ ಇಸ್ರಾಯೇಲ್ರ ಕತೆ ಅಲ್ಲ, ಇದು ನಮ್ಮೆಲ್ಲರ ಜೀವನದಲ್ಲಿ ಪ್ರತಿದಿನ ನಡೀತಿರೋ ಒಂದು ಹೋರಾಟ ತರನೇ ಇದೆ.
ಹೌದು, ಖಂಡಿತವಾಗ್ಲೂ. ಮನುಷ್ಯನ ದೌರ್ಬಲ್ಯ ಒಂದು ಕಡೆ, ದೇವರ ಕರುಣೆ ಇನ್ನೊಂದು ಕಡೆ. ಇದರ ನಡುವಿನ ಈ ನಿರಂತರ ಸಂವಾದವೇ ಈ ಆಯತ್ನ ತಿರುಳು. ತಪ್ಪು ಮಾಡಿದ್ಮೇಲೆ ಹತಾಶರಾಗ್ಬೇಡಿ, ಪ್ರಾಮಾಣಿಕವಾಗಿ ಪಶ್ಚಾತ್ತಾಪಪಟ್ಟು ವಾಪಸ್ ಬನ್ನಿ, ಅಲ್ಲಾ ಕ್ಷಮಿಸ್ತಾನೆ ಅನ್ನೋ ಸಂದೇಶ ಭರವಸೆ ಕೊಡುತ್ತೆ. ಅದೇ ಸಮಯದಲ್ಲಿ ದೇವರ ದಾರಿಯಿಂದ ದೂರ ಹೋದ್ರೆ ಆಗೋ ಗಂಭೀರ ಪರಿಣಾಮಗಳ ಎಚ್ಚರಿಕೆಯೂ ಇದರಲ್ಲಿದೆ. ಇದು ಭರವಸೆ ಮತ್ತು ಎಚ್ಚರಿಕೆಗಳ ಒಂದು ಪರ್ಫೆಕ್ಟ್ ಬ್ಯಾಲೆನ್ಸ್.
ಈ ಸಂದರ್ಭದಲ್ಲಿ ನಾವೆಲ್ಲರೂ ಅಲ್ಲಾಹನ ಕರುಣೆಗಾಗಿ, ಅವನ ಮಾರ್ಗದರ್ಶನಕ್ಕಾಗಿ ಪ್ರಾರ್ಥಿಸೋಣ. ಆ ಮೂಲದಲ್ಲಿ ಹೇಳದ ಸುಂದರವಾದ ದುವಾವನ್ನು ನೆನಪಿಸ್ಕೊಳ್ಳೋಣ. ಯಾ ಅಲ್ಲಾ, ನಿನ್ನ ದಯೆಯು ಸದಾ ನಮ್ಮ ಮೇಲೆ ಇರಲಿ, ನಿನ್ನ ಮಾರ್ಗದಿಂದ ತಪ್ಪದಂತೆ ನಮ್ಮನ್ನು ಕಾಪಾಡು, ನಿನ್ನ ಕ್ಷಮೆಗೆ ಅರ್ಹರಾಗುವಂತಹ ಜೀವನವನ್ನು ನೀಡು. ಆಮೇನ್.
ಆಮೇನ್. ಈ ಚರ್ಚೆಯ ಕೊನೆಯಲ್ಲಿ ಒಂದು ಚಿಂತನೆಯನ್ನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ಬನಿ ಇಸ್ರಾಯೇಲರ ಅನುಭವ ಇದೆಯಲ್ಲ, ಅಂದ್ರೆ ಸ್ಪಷ್ಟ ದಾರಿ ಗೊತ್ತಿದ್ದು ದಾರಿ ತಪ್ಪಿದ್ದು, ಆಮೇಲೆ ಅಲ್ಲಾಹನ ಕರುಣೆಯಿಂದ ತಕ್ಷಣದ ನಾಶದಿಂದ ಪಾರಾಗಿದ್ದು, ಇದು ನಮ್ಮ ಸ್ವಂತ ಜೀವನಕ್ಕೆ ಹೇಗೆ ಸಂಬಂಧಿಸಿದೆ? ನಮ್ಮ ತಪ್ಪುಗಳು, ನಮ್ಮ ಪಶ್ಚಾತ್ತಾಪಗಳು ಮತ್ತೆ ಅಲ್ಲಾಹನ ನಿರಂತರ ಕರುಣೆಯ ಜೊತೆಗಿನ ನಮ್ಮ ವೈಯಕ್ತಿಕ ಸಂಬಂಧವನ್ನ ಇದು ಹೇಗೆ ರೂಪಿಸುತ್ತೆ? ನಾವು ದೊಡ್ಡ ತಪ್ಪು ಮಾಡ್ತಿಲ್ಲ ಅಂತ ನಮಗೆ ಅನಿಸಬಹುದು, ಆದರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ಸಣ್ಣ ಸಣ್ಣ ವಿಷಯಗಳಲ್ಲಿ ಅಲ್ಲಾಹ ಕೊಡ್ತಿರೋ ಅಸಂಖ್ಯಾತ ಅನುಗ್ರಹಗಳನ್ನ, ಆ ಫಜಲ್ ಮತ್ತೆ ರಹಮತನ್ನ ನಾವು ಗುರ್ತಿಸ್ತಾ ಇದ್ದೀವಾ? ಅದಕ್ಕೆ ನಾವು ಕೃತಜ್ಞರಾಗಿದ್ದೀವಾ? ಈ ಹಳೆಯ ಪಾಠವನ್ನ ನಮ್ಮ ಇವತ್ತಿನ ಕೃತಜ್ಞತೆ, ನಮ್ಮ ಆಧ್ಯಾತ್ಮಿಕ ಅರಿವಿಗೆ ಹೇಗೆ ಬಳಸ್ಕೊಳ್ಬೋದು? ಈ ಪ್ರಶ್ನೆಗಳ ಬಗ್ಗೆ ಯೋಚನೆ ಮಾಡೋದು ಈ ಚರ್ಚೆಯ ನಿಜವಾದ ಲಾಭ ಆಗ್ಬಹುದು.
ಖಂಡಿತವಾಗಿಯೂ.
ಅಲ್ಲಾಹನ ಕೃಪೆಯನ್ನ ಗುರುತಿಸೋದು, ಅದಕ್ಕೆ ಕೃತಜ್ಞರಾಗಿರೋದು ನಮ್ಮ ಈಮಾನ್ನ ಭಾಗ. ಸೂರತುಲ್ ಬಕರಾದ ಈ ಒಂದೇ ಒಂದು ಆಯತ್ನಲ್ಲಿ ಇಷ್ಟೊಂದು ಆಳವಾದ ಸಂದೇಶಗಳು, ಎಚ್ಚರಿಕೆಗಳು, ಭರವಸೆಗಳು ಅಡಗಿವೆ. ಇವತ್ತಿನ ಈ ಚರ್ಚೆ ನಮ್ಮೆಲ್ಲರಿಗೂ ಚಿಂತನೆಗೆ ಏನಾದರೂ ಕೊಟ್ಟಿದೆ, ಪ್ರಯೋಜನಕಾರಿಯಾಗಿದೆ ಅಂತ ಭಾವಿಸ್ತೀನಿ. ಅಲ್ಲಾಹು ನಮಗೆ ಅವನ ಗ್ರಂಥವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ, ಅದರಂತೆ ನಡೆಯೋಕೆ ತೌಫೀಕ್ ನೀಡ್ಲಿ. ವಸಲಾಂ ಅಲೈಕುಂ ವರಹಮತುಲ್ಲಾಹಿ ವಬರಕಾತು.